ನಮಸ್ಕಾರ. ನಿನ್ನೆ ಬೆಳಗಾವಿಯ ಚಳಿಗಾಲ ಅಧಿವೇಶನದ ಕೊನೆಯ ದಿನ ಅಲ್ಲಿ ನಡೆದಂಥ ಘಟನೆ ಅತ್ಯಂತ ದುರದೃಷ್ಟಕರವಾದದ್ದು. ಒಬ್ಬ MLC, ಜವಾಬ್ದಾರಿ ಇರುವಂಥ ಒಬ್ಬ ವ್ಯಕ್ತಿ, ಸಂವಿಧಾನಿಕವಾದಂಥ ಒಬ್ಬ ವ್ಯಕ್ತಿಗೆ ಕಾನೂನು ಬಾಹಿರವಾಗಿ ಅಲ್ಲಿ ಯಾವುದೇ ಕಾನೂನನ್ನು ಪಾಲಿಸಿಲ್ಲ. ಗವರ್ನರ್ ಅವರಿಗೆ ಪರ್ಮಿಷನ್ ಕಳಿಸ್ಬೇಕು, ಅದನ್ನೂ ಮಾಡಿಲ್ಲ. ಅಲ್ಲಿಯ ಸಭಾಪತಿಗಳಿಗೆ ಅನುಮತಿ ಕೇಳಬೇಕು, ಅದನ್ನೂ ಮಾಡಿಲ್ಲ. ಮತ್ತು ಇವರು CT ರವಿಯವರು, MLC ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾನು ಆ ಶಬ್ದವನ್ನು ಬಳಸಿಲ್ಲ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಒಂದು ಹತಾಶೆ ಮನೋಭಾವನೆಯಿಂದ ಅದನ್ನು ಹೇಳಿದ್ದಾರೆ ಅಂತನ್ನುವಂಥ ಹೇಳಿದ್ದಾರೆ. ಅದನ್ನೇ ಇವತ್ತು ಬಹಳ ಕೆಟ್ಟ ಪದಗಳಿಂದ ನನಗೆ ಅಪಾದನೆ ಮಾಡಿದರು, ನನಗೆ ಬೈದರು ಅಂತನ್ನುವಂಥದ್ದು ಸನ್ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಯಾವುದೂ ಆಧಾರ ಇಲ್ಲ. ಇಲ್ಲಿ CT Ravi ಜೊತೆಗೆ ಇರುವಂಥವರು ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, 10 ಸಲ ಹೇಳಿದ್ದಾರೆ ಅಂತ ಹೇಳೋದನ್ನು ನಾನು ಒಂದು ಸಲನೂ ಕೇಳಿಲ್ಲ, ಆ ಶಬ್ದ ಕೇಳಿಲ್ಲ, ಅಶ್ಲೀಲ ಶಬ್ದ ಕೇಳಿಲ್ಲ ಅಂತನ್ನುವಂಥದ್ದು ಹೇಳ್ತಾ ಇದ್ದಾರೆ. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾಂಗ್ರೆಸ್ನವರು ಒಂದು 3-4 ಜನ ನಾನು ಕೇಳಿದ್ದೀನಿ, ನಾನು ಕೇಳಿದ್ದೀನಿ, ನಾನು ಕೇಳಿದ್ದೀನಿ ಅಂದರೆ ಇದೆಲ್ಲವೂ ಕೂಡ ಪ್ರೀ ಪ್ಲ್ಯಾನ್, ಒಂದು ಪೂರ್ವ ಯೋಜಿತವಾದಂಥ ಷಡ್ಯಂತ್ರ ಇದೆ. ಸೊ ಈ ರೀತಿಯ ಒಬ್ಬ MLC, ಒಬ್ಬ ಶಾಸಕನಿಗೆ ಮಾಡ್ತಾ ಇರುವಂಥ ಕಾನೂನು ಬಾಹಿರ ಬಂಧನ ಇದೆಯಲ್ಲ, ಹಾಗಾದರೆ ಸಾಮಾನ್ಯ ಜನರಿಗೆ ಈ ಕಾಂಗ್ರೆಸ್ಸಿನ ಗೂಂಡಾಗಳು ಯಾವ ರೀತಿ ಮಾಡ್ಬೋದು ಅನ್ನೋದು ಕಲ್ಪನಾತೀತವಾದ್ದು. ಸೊ ಸಾಮಾನ್ಯ ಜನ ಅಂತಂದರೆ ಕಾಲು ಕೆಳಗಡೆ ಕಸ ಇದ್ದ ಹಾಗೆ ಅಂತನ್ನುವಂಥದ್ದು ಈ ಘಟನೆಯಿಂದ ಸಿದ್ಧ ಆಗತ್ತೆ. ಸೊ CT Ravi ಅವರು ವಿಧಾನಸಭೆಯಿಂದ ಅಲ್ಲಿಂದ ಹೋಗಬೇಕಾದ್ರೂ, ಹೊರಗಡೆ ಹೋಗಬೇಕಾದ್ರೂ ಕೂಡ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡುವಂಥ ಪ್ರಯತ್ನ ಆಗಿದೆ. ಸೊ ಅವರು ಒಳಗಡೆ ಹೇಗೆ ಬಂದರು, ಅವರನ್ನು ಒಳಗಡೆ ಯಾರು ಬಿಟ್ಟರು, ಒಳಗಡೆ ಹೇಗೆ ಪ್ರವೇಶ ಮಾಡಿದರು? ಸೊ ಇದೆಲ್ಲವನ್ನು ನೋಡಿದರೆ ಅವ್ರ ಶಬ್ದಗಳು ಬಳಸಿದಂಥ, ಆ ಗುಂಡಾಗಳ ಶಬ್ದಗಳು ಬಳಸಿದಂಥದ್ದು ನೋಡಿದರೆ ಇವರು ಒಳಗಡೆ ಬಳಸಿದಕ್ಕಿಂತ ಇನ್ನೂ ಅತಿಯಾದಂಥ ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿದ್ದಾರೆ, ಅದಂತೂ ರೆಕಾರ್ಡ್ ಇದೆ. ಸೊ ಈ ರೀತಿಯ ಒಂದು ಪವಿತ್ರವಾದಂಥ ಬೆಳಗಾವಿಯ ವಿಕಾಸಸೌಧದಲ್ಲಿ ನಡೆದಂಥ ಘಟನೆ ಇದೆಯಲ್ಲ, ಅಕ್ಷಮ್ಯ ಅಪರಾಧವಾದ್ದು. ಇಡೀ ಜನ, ಕರ್ನಾಟಕದ ಜನ ತಲೆ ತಗ್ಗಿಸುವಂಥ ಒಂದು ಪ್ರಕ್ರಿಯೆ ಆಗಿದೆ. ಕಾಂಗ್ರೆಸ್ಸಿನ ಹೇಗೆ ಹೇಗೆ ಏನೇನು ಮಾಡುತ್ತೆ ಅಂತ ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ ಇದು.
ಸೊ ಈ ಹಿನ್ನೆಲೆಯಲ್ಲಿ ನಾನು ಕರ್ನಾಟಕದ ಸರ್ಕಾರಕ್ಕೆ ಆಗ್ರಹ ಮಾಡೋದು, ಇದು ಮಾಡಿದಂತಹ ಕೃತ್ಯಕ್ಕೆ ಜನ ನಿಮ್ಮನ್ನ ಛೀತು ಅಂತ ಇದ್ದಾರೆ. ಒಬ್ಬ MLCಗೆ ಈ ರೀತಿ ನಡ್ಕೊಳ್ತಾರೆ, ಇನ್ನು ಸಾಮಾನ್ಯ ಜನರ ಕಥೆ ಏನು ಅನ್ನುವಂಥ ದೊಡ್ಡ ಪ್ರಶ್ನೆ ಸಾಮಾನ್ಯ ಜನರ ಮುಂದೆ ನಿಂತಿದೆ. ಇನ್ನು ಬಂಧನ ಮಾಡಿ ಖಾನಾಪುರ ಪೊಲೀಸ್ ಸ್ಟೇಷನ್ದಲ್ಲಿ ತೊಗೊಂಡು ಹೋದಂಥ ಸಮಯದಲ್ಲಿ ಅಲ್ಲಿ ಅಡ್ವೊಕೇಟ್ ಬಂದಿದ್ದಾರೆ. ಸೊ ಅಡ್ವೊಕೇಟ್ ಕೂಡ ಭೇಟಿ ಕೊಟ್ಟಿಲ್ಲ. ಇದು ಕಾನೂನು ಬಾಹಿರನೇ. ಯಾರೇ ಇರಲಿ, ವಕೀಲರಿಗೆ, ಅಡ್ವೊಕೇಟ್ಗೆ ಭೇಟಿಗೆ ಅವಕಾಶ ಕೊಡಬೇಕು ಅಂತನ್ನುವಂಥದ್ದು ಸುಪ್ರೀಂ ಕೋರ್ಟಿನ ಆರ್ಡರ್ ಇದೆ, ಅದನ್ನೂ ಉಲ್ಲಂಘಿಸಿದ್ದಾರೆ. ಅಂದರೆ ಇದೆಲ್ಲವೂ ಕೂಡ ಪೂರ್ವಯೋಜಿತವಾದಂಥ ಒಂದು ದೊಡ್ಡ ಷಡ್ಯಂತ್ರ ನಡೆದಿದೆ. ಇದನ್ನು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ನಿಮಗೇನಾದರೂ ಕಾನೂನು ಬಗ್ಗೆ ಗೌರವ ಇದ್ದರೆ, ಸಂವಿಧಾನ ಬಗ್ಗೆ ಗೌರವ ಇದ್ದರೆ, ನೀವು ಕೂಡಲೇ ಬೇಷರತ್ತಾಗಿ ಅವರನ್ನು ಬಿಡುಗಡೆ ಮಾಡಬೇಕು ಅಂತನ್ನುವಂಥದ್ದು ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ.